Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ಇವಾಗ ಏಳುವರೆ ಆಗೈತೆ ನೋಡ್ರಿ. ಇವಾಗ ಎದ್ದೀನಿ ನೋಡ್ರಿ ನಾನು. ನಾ ಎದ್ದು ಬರುತ್ತನ ನೋಡ್ರಿ, ಮಮ್ಮಿ ಬ್ಯಾಳೆ ಕುದಿಸಿಟ್ಟಿದ್ರು ನೋಡ್ರಿ. ಆಮೇಲೆ ಒಂದು ಕಡೆ ಹಾಲು ಬಿಸಿ ಮಾಡಕ್ಕೆ ಇಟ್ಟಾರ ನೋಡ್ರಿ. ಬ್ಯಾಳೆ ಒಳಗೆ ಬೆಲ್ಲನೂ ಮಿಕ್ಸ್ ಮಾಡಿದ್ರು ನೋಡ್ರಿ. ಇವಾಗ ನಾನು ಮಿಕ್ಸರ್ ಒಳಗೆ ಹೂರಣ ರುಬ್ಬಾಕತ್ತೀನಿ ನೋಡ್ರಿ. ಸ್ವಲ್ಪ ಮಿಕ್ಸರ್ ಒಳಗೆ ತಕ್ಕೊಂಡು ಆಮೇಲೆ ಚಾಣ್ಗಿ ಒಳಗೆ ತೆಗೆದ ಕೊಟ್ಟೆ ನೋಡ್ರಿ ಮಮ್ಮಿಗೆ. ಪೂಜೆಗೆ ಸಣ್ಣ ಸಣ್ಣ ಹೋಳಿಗೆ ಮಾಡ್ಯಾರ ನೋಡ್ರಿ. ಇವಾಗ ನಾನು ಪೂಜೆಗೆ ಪೂಜೆಗೆ ಹಾಕೊಳತ್ತೀನಿ ನೋಡ್ರಿ ಹೋಳ್ಗೆ. ಪೂಜೆ ಮಾಡ್ತೀನಿ. ಎರಡು ಹೋಳಿಗೆ ಇಟ್ಟೆ ನೋಡ್ರಿ. ಅದ್ರ ಮೇಲೆ ಸ್ವಲ್ಪ ರೈಸ್ ಹಾಕಿದೆ ನೋಡ್ರಿ. ಒಂದೇ ಸಲ ಹಾಕಿದೆ ರೀ ಮಮ್ಮಿ, ಒಂದು ಸಲ ಹಾಕಬಾರ್ದು, ಎರಡು ಸಲ ಹಾಕೋಣ. ಇನ್ನೊಂದು ಸ್ವಲ್ಪ ಹಾಕೊಂಡೆ ನೋಡ್ರಿ ನಾನು. ಆಮೇಲೆ ಸ್ವಲ್ಪ ಹೂರಣ ಇಟ್ಕೊಂಡೆ ನೋಡ್ರಿ. ಅದಾದಮೇಲೆ ಸ್ವಲ್ಪ ಕಟ್ ಸಾಂಬಾರು ಹಾಕ್ಕೊಂಡೆ ನೋಡ್ರಿ. ಜಗಲಿಗೆ ಪೂಜೆ ಮಾಡ್ಕೊಂಡೆ ನೋಡ್ರಿ ಮೊದ್ಲು. ಅದಾದಮೇಲೆ ನಮ್ಮ ಆಯಿ ಮುತ್ತನ ಫೋಟೋಕ್ಕೆ ಪೂಜೆ ಮಾಡ್ಕೊಂಡೆ ನೋಡ್ರಿ ನಾನು. ಮನೆಯಲ್ಲಿ ಯಾವುದೇ ಹಬ್ಬ ಇದ್ದರೂ ಹಿರಿಯರ ಪೂಜೆ ಅಂತೂ ಮಾಡಲೇಬೇಕು ನೋಡ್ರಿ. ನಾವು ಕಂಪಲ್ಸರಿ ಮಾಡ್ತೀವಿ ನೋಡ್ರಿ. ಇವತ್ತು ನಾವು ಏನು ಸ್ಪೆಷಲ್ ಅಂತೂ ಮಾಡಿಲ್ರಿ, ಜಸ್ಟ್ ಹೋಳ್ಗೆ ಮತ್ತು ಸಾಂಬಾರು ಮತ್ತು ರೈಸ್ ಅಷ್ಟೇ ಮಾಡಿದ್ರು ನೋಡ್ರಿ ಮಮ್ಮಿ. ಅವರು ಒಂದು ಮನೆ ಓಪ್ನಿಂಗ್ ಇತ್ತು ರೀ, ಅಲ್ಲಿ ಹೋಗೋರು ಇದ್ದರಿ, ಅದಕ್ಕೆ ಲಘು ಎದ್ದ ಎಲ್ಲನೂ ಮಾಡ್ಯಾರ ನೋಡ್ರಿ. ಪೂಜೆದು ಆದಮೇಲೆ ನಾನು ಬಟ್ಟೆ ತೊಳ್ಕೊಂಡೆ ನೋಡ್ರಿ. ಬಟ್ಟೆ ತೊಳೆದಾದ್ಮೇಲೆ ನಾನು ಎಮ್ಮಿಗೆ ಮತ್ತು ಆಕಳಿಗೆ ನೀರು ಕುಡ್ಸಿದೆ ನೋಡ್ರಿ. ಯಾಕಂದ್ರೆ ಟೈಮ್ ಹತ್ತು ಗಂಟೆ ಆಗಿತ್ತಲ್ರಿ, ಅವಕ್ಕೂ ನೀರಡಿಕೆ ಆಗಿತ್ತು ರೀ. ಹಾಗಾಗಿ ಆಕಳಿಗೆ ಮತ್ತು ಎಮ್ಮಿಗೆ ನೀರೇ ಕುಡ್ಸಿದೆ ನೋಡ್ರಿ ನಾನು. ಅದ್ರೊಳಗೆ ಬಿಸಿಲೊಂದು ಭಾಳ ನೋಡ್ರಿ, ಅದಕ್ಕೆ ಬೇಗ ನೀರು ಕುಡ್ಸಿದೆ ನೋಡ್ರಿ ನಾನು. ಆಮೇಲೆ ಆಕಳಿಗೆ ಮತ್ತು ಎಮ್ಮೆ ಕುಡ್ಸೋದಾದ್ಮೇಲೆ ಮತ್ತು ನಮ್ಮ ಆಡುಗಳಿಗೆಲ್ಲ ನೀರಿಟ್ಟೆ ನೋಡ್ರಿ ನಾನು. ಬಕೆಟ ಫುಲ್ ತುಂಬ್ಕೊಂಬಂದಿದ್ದೆ ಅಲ್ರಿ, ಎಲ್ಲ ನೀರು ಚೆಲ್ಬಿಡ್ತು ನೋಡ್ರಿ. ಕೆಲವೊಂದು ಕುಡ್ದೂರು, ಕೆಲವೊಂದು ಕುಡಿಲಿಲ್ರಿ, ಎಲ್ಲದಕ್ಕೂ ನೀರೇ ಇಟ್ಟೆ ನೋಡ್ರಿ ನಾನು. ಬಟ್ಟೆನೂ ಎಲ್ಲ ಒಣಗಿಸ್ಕೊಂಡೆ ನೋಡ್ರಿ. ನಮ್ಮ ಮಾಶಿ ಒಂದು ಪಾರ್ಸೆಲ್ ಕಳ್ಸಿದ್ರು ನೋಡ್ರಿ. ಏನು ಕಳ್ಸ್ಯಾರಂತ ತೋರಿಸ್ತೀನಿ ನೋಡ್ರಿ ನಾನು. ಇವರು ಕಡೆಗಾಂವದಿಂದ ಕೊಟ್ಟು ಕಳ್ಸಿದ್ರು ನೋಡ್ರಿ. ಏನು ಕಳ್ಸ್ಯಾರಂತ ತೋರಿಸ್ತೀನಿ ಬರ್ರಿ. ಬಾಳೆಹಣ್ಣು ಕೊಟ್ಟು ಕಳ್ಸ್ಯಾರ ನೋಡ್ರಿ. ನೀವು ಅನ್ಕೋತಿರ್ಬೋದು ಅಲ್ಲಿಂದ ಅಷ್ಟು ದೂರಿಂದ ಯಾಕೆ ಬಾಳೆಹಣ್ಣು ಕೊಟ್ಟು ಕಳ್ಸ್ಯಾರಲ್ಲ ಅಂತ. ಅವರ ಮನೆ ಮುಂದೆ ಗಿಡ ಅದಾವ ನೋಡ್ರಿ, ಹಾಗಾಗಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇದಕ್ಕೆ ಅಂತಾರೆ ನೋಡ್ರಿ ಪ್ರೀತಿ ಅಂತ ಹೇಳಿ.
ಇದು ನೋಡ್ರಿ, ಇನ್ನೂ ಹಣ್ಣಾಗಿಲ್ರಿ ಬಾಳೆಹಣ್ಣು. ಹಣ್ಣಾದ್ಮೇಲೆ ತಿನ್ನೋಣಂತ್ರಿ. ಮಮ್ಮಿ ಪಾಪ ಒಂದು ಮನೆ ಓಪ್ನಿಂಗ್ ಹೋಗೋರು ಇದ್ರಲ್ರಿ, ಅವರಿಗೆ ಸೀರೆ ಯಾವ್ದು ಉಟ್ಕೊಲಿ ಅಂತ ಕೇಳಾತಿದ್ರು ನೋಡ್ರಿ. ಅದಕ್ಕೆ ಒಂದು ಸೀರೆ ಚಾಯ್ಸ್ ಮಾಡಿಕೊಟ್ಟೆ ನೋಡ್ರಿ ನಾನು. ಇದು ಉಟ್ಕೊಲು ಅದು ಉಟ್ಕೊಲು ಅಂತ ಕೇಳಾತಿದ್ದಾರೆ ಭಾಳ. ನಮ್ಮ ಮಮ್ಮಿ ಎಲ್ಲರೂ ಹೋಗೋದಿತ್ತಂದ್ರೆ ಭಾಳ ತಲೆ ತಿಂತಾರೆ ನೋಡ್ರಿ. ಆಮೇಲೆ ನಾನು ನಂದೇ ಸಾಡಿ ಕೊಟ್ಟೆ ನೋಡ್ರಿ ಉಟ್ಕೊ ಅಂಥೇಳಿ. ನಾನು ನಮ್ಮ ಮನೆ ಓಪ್ನಿಂಗ್ ಒಳಗೆ ತೊಗೊಂಡಿದ್ದ ಸಾಡಿ ನೋಡ್ರಿ ಇದು. ಇದನ್ನು ಕೊಟ್ಟೆ ನೋಡ್ರಿ ಉಟ್ಕೊಂಡು ಹೋಗಂಥೇಳಿ. ಈವ್ನಿಂಗ್ ಟೈಮಲ್ಲಿ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಚಹಾ ಅಂತೂ ಬೆಳಗ್ಗೆ ಮತ್ತು ಸಂಜೆಗೆ ಕಂಪಲ್ಸರಿ ಬೇಕು ನೋಡ್ರಿ ನನಗೆ. ಇವಾಗ ಚಹಾ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಸ್ವಲ್ಪ ಹಾಲು ಹಾಕ್ಕೊಂಡೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ ನೋಡ್ರಿ. ಫುಲ್ಲ ಹಾಲೊಳಗೆ ಮಾಡಿದ್ರೆ ಕಪ್ಪ ಆಗುತ್ತೆ ಅಂತೇಳಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮಾಡತ್ತೀನಿ ನೋಡ್ರಿ. ಸ್ವಲ್ಪ ಚಹಾ ಪುಡಿ ಸಕ್ಕರೆ ಹಾಕ್ಕೊಂಡೆ ರೀ. ಆಮೇಲೆ ನಮ್ಮ ಹೊಲದಾಗಿಂದ ಶುಂಠಿ ಹಾಕ್ಕೊಂಡೆ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿನಂತ. ಇಷ್ಟ ಬಾಂಡೆ ಅದ ನೋಡ್ರಿ, ಬಾಂಡೆ ತಿಕ್ಕೋಬೇಕು ನೋಡ್ರಿ ನಾನೀಗ. ಬಾಂಡೆ ತಿಕ್ಕೋದ ಆಯ್ತು ನೋಡ್ರಿ ನಂದು. ನಮ್ಮ ಸೈಡ ಮಳೆ ಬರಾತಿ, ಮಳೆ ಬರುವಂಗೆ ಆಗಿತ್ತು ನೋಡ್ರಿ. ಇವಾಗ ನಮ್ಮ ತಮ್ಮ ಹಾಲು ತಗೊಂಬಂದಾನ್ರಿ. ಲೈಟ್ ಹೋಗ್ಯಾವು, ಗಾಳಿ ಅಂತೂ ಭಾಳ ಬಿಟ್ಟೈತಿ ನೋಡ್ರಿ. ನೋಡ್ರಿ ಗಾಳಿ ಹೆಂಗೆ ಬಿಟ್ಟೈತಿ, ಸೌಂಡ್ ಕೇಳ್ಸಾತಿರ್ಬೇಕು ನಿಮಗೆ. ಇದು ನೋಡ್ರಿ ಹಾಲ ಬಿಸಿ ಮಾಡಕ್ಕಿಟ್ಟೆ ನೋಡ್ರಿ ನಾನು ಚಾಣ್ಸಿ. ಲೈಟ್ ಹೋಗಿದ್ದು ನೋಡ್ರಿ ಬಂದು ಇವಾಗ ನೋಡ್ರಿ ಗಾಳಿ ಹೆಂಗೆ ಬಿಟ್ಟೈತಿ. ಇವಾಗ ನೋಡ್ರಿ ನಾವು ಇದು ಮೆಕ್ಕೆಜೋಳ ಐತ್ರಿ, ಅದನ್ನ ಹಾಗೆ ಹೊರಗೆ ಓಪನ್ ಇಟ್ಟಿದ್ವಿ. ಮಮ್ಮಿ ಪಪ್ಪ ಇಲ್ಲಲ್ರಿ, ನಾನು ನಮ್ಮ ತಮ್ಮ ಹೆಂಗೆ ಇಟ್ಟಿವಿ ನೋಡ್ರಿ. ಏನೂ ಸಾತಿಲ್ಲ ನೋಡ್ರಿ ನಮ್ಗೆ. ಇದು ನೋಡಿ ಪರ್ಶಿ ಒರ್ಸೋದು ಇಟ್ಬಿಟ್ಟಿವಿ, ಫುಲ್ ಪ್ಯಾಕ್ ಮಾಡಿ ನೋಡ್ರಿ. ಒಳಗೆ ಪ್ಲಾಸ್ಟಿಕ್ ಹಾಕಿವಿ, ಆಮೇಲೆ ಇದು ಚೀಲ ಮುಚ್ಚಿಬಿಟ್ಟಿವಿ ನೋಡ್ರಿ. ಆಮೇಲೆ ಇದು ಯಂತ್ರನೂ ಹೊರಗಿತ್ರಿ, ಅದನ್ನು ತಂದು ಒಳಗಿಟ್ಟಿವಿ. ಆಮೇಲೆ ಈ ಸಜ್ಜಿ, ಆಮೇಲೆ ಕಡ್ಲಿ ರಾಶಿ ಮಾಡಿದ್ದೆ ಎಲ್ಲ ಹಾಗೆ ಇತ್ರಿ, ಅವೆಲ್ಲ ಹೊರಗೆ ಇದ್ದು ಅವನು ಒಳಗೆ ತಂದಿಟ್ಟಿವಿ ನೋಡ್ರಿ. ಸುಮ್ಮನೆ ಆಮೇಲೆ ಮತ್ತೆ ಮಳೆ ಬಂದರೆ ಅವಾಗ ಇಡೋಕ್ಕಾಗಲ್ಲ ಅಂಥೇಳಿ ನಾನು ನಮ್ಮ ತಮ್ಮ ಕೂಡಿ ಎಲ್ಲ ತಂದು ಇಟ್ಬಿಟ್ಟಿವಿ ನೋಡ್ರಿ. ನೈಟ ಊಟಕ್ಕೆ ವಾಂಗಿಬಾತ್ ಮಾಡಿದ್ವಿ ನೋಡ್ರಿ ನಾವು. ಬೆಳಗ್ಗೆದ್ದ ಹೋಳ್ಗೆ ಅದು ಎಲ್ಲ ಇದ್ದು ರೀ, ಖರೆ ಅದನ್ನು ಯಾರು ತಿನ್ಬೇಕಂತೇಳಿ ಸುಮ್ಮ ವಾಂಗಿಬಾತ ಮಾಡ್ಕೊಂಡ್ವಿ ನೋಡ್ರಿ. ವಾಂಗಿಬಾತ್ ಅಂತೂ ಮಸ್ತ್ ಟೇಸ್ಟ್ ಆಗಿತ್ತು ನೋಡ್ರಿ. ನಮ್ದು ಊಟ ಅದು ಎಲ್ಲ ಆಯ್ತು ನೋಡ್ರಿ. ಇವಾಗ ಹಾಲು ಹೆಪ್ಪಾಕ್ಬೇಕು ನೋಡ್ರಿ. ಇಲ್ಲಿ ಚಾಕ ಸ್ವಲ್ಪ ಹಾಲು ತೆಗ್ದೇನ್ರಿ, ಮತ್ತು ಇಷ್ಟು ಹಾಲು ಹೆಪ್ಪ ಹಾಕ್ಬೇಕು ನೋಡ್ರಿ. ಚಾಕ್ ತೆಗ್ದಿದ್ದ ಹಾಲನ್ನು ಫ್ರಿಜ್ ಒಳಗೆ ಇಡಾತ್ತೀನಿ ನೋಡ್ರಿ.
ಇವಾಗ ಬಾಂಡೆ ಸ್ವಲ್ಪ ಇದ್ದರು ಅಷ್ಟು ತಿಕ್ಕೊಂಡೆ. ಆಮೇಲೆ ಇವೆಲ್ಲ ಭರಣಿಗಳೆಲ್ಲ ಭಾಳ ಹೊಲ್ಸಾಗಿದ್ದು ರೀ, ಅವೆಲ್ಲ ತಿಕ್ಕೊಂಡೆ ಎಲ್ಲ ಬಾಂಡೆ ಹೆಚ್ಕೊಂಡೆ ನೋಡ್ರಿ. ಕಿಚನ್ ರೂಮ ಕ್ಲೀನ ಮಾಡ್ಕೊಂಡೆ ನೋಡ್ರಿ ಫುಲ್ಲ. ಟೈಮ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ ಈಗ. ಇನ್ನು ಮಮ್ಮಿ ಪಾಪ ಬಂದಿಲ್ಲ ರೀ, ಬರ್ ಬರತ್ತಾರ್ರಿ. ಈಗ ನಾವು ಮೇಲೆ ಹೋಗಿ ಮಕ್ಕೊಂಡು ಬಿಡ್ತೀವಿ ನೋಡ್ರಿ. ನಾವು ಅವ್ರಿಗೆ ಬರಕಂತೂ ಲೇಟ್ ಆಗ್ತೈತಿ, ಒನ್ ಅವರ್ ಆಗತ್ತೆ ರೀ. ಇನ್ನು ನಿದ್ದೆ ಬರತೈತಿ, ಹೋಗಿ ಮಲ್ಕೊಂಡು ಬಿಡ್ತೀವಿ ರೀ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಗುಡ್ ನೈಟ್ ಎಲ್ಲರಿಗೂ, ಬಾಯ್.